ಹೆಚ್ಚಾಗತ್ತೆ. ಇದೀಗ ಬಂದ ಮಾಹಿತಿ, ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಿರುವಂತಹ ಸಾವಿನ ಸಂಖ್ಯೆ 10ಕ್ಕೆ ಏರಿಕೆಯಾಗ್ತಾ ಇದೆ. ಕಬ್ಬನ್ ಪಾರ್ಕ್ ಹಾಗೂ ವಿಧಾನಸೌಧ ಮೆಟ್ರೋ ಸ್ಥಗಿತ ಆಗಿದೆ. ತಾತ್ಕಾಲಿಕವಾಗಿ ಮೆಟ್ರೋ ಸ್ಥಗಿತಗೊಳಿಸಿದ BMRC. ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ, ಮರಣ ಮೃದಂಗ, ತುಂಬ ನೋವಾಗ್ತಾ ಇದೆ. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ನಿರೀಕ್ಷೆ ಮಾಡಿರಲಿಲ್ಲ ಇಂಥದ್ದೊಂದು ದುರಂತ ನಡೆಯುತ್ತೆ ಅಂತ. ಸರ್ಕಾರ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ವಹಿಸಿದ್ರೆ, ಪೊಲೀಸ್ ಇಲಾಖೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡಿದ್ರೆ ಇಂಥ ದುರಂತವನ್ನ ತಡೆಯಬಹುದಿತ್ತೇನೋ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಉಂಟಾದಂತಹ ಕಾಲ್ತುಳಿತದ ಪರಿಣಾಮವಾಗಿ RCBಯ 10 ಅಭಿಮಾನಿಗಳು ಸಾವನ್ನಪ್ಪಿದ್ದಾರೆ. 100ಕ್ಕೂ ಹೆಚ್ಚು RCB ಅಭಿಮಾನಿಗಳನ್ನ, ಅಸ್ವಸ್ಥರನ್ನ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನೀವೀಗ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ ಯಾವ ರೀತಿ ಅಸ್ವಸ್ಥರನ್ನ ಸ್ಟೇಡಿಯಂನಿಂದ ಹೊರಗಡೆ ಕರ್ಕೊಂಡು ಹೋಗ್ಲಾಗ್ತಾ ಇದೆ ಅಂತ. ಅಲ್ಲಿ ನೋಡಿ, ಮರದ ಮೇಲೆಲ್ಲ ಹತ್ತು ಕುಳಿತಿದ್ದಾರೆ ಅಭಿಮಾನಿಗಳು. ಇದನ್ನು ಹುಚ್ಚು ಅಭಿಮಾನ ಅನ್ಬೇಕು, ತಲೆಕೆಟ್ಟ ಅಭಿಮಾನ ಅನ್ಬೇಕು, ಏನು ಅನ್ಬೇಕೋ ಗೊತ್ತಿಲ್ಲ. ಹಿಂಗೆ ಯಾರಿಗೆ ಬೇಕೋ ಅವ್ರಿಗೆ ಅವಕಾಶ ಕೊಟ್ಟರೆ ಏನೇನೋ ಮಾಡ್ತಾರೆ. ಅದಕ್ಕೊಂದು ಲಂಗು ಲಗಾಮು ಬೇಡವಾ? ನಾವೀಗ ನೋಡಿ ಎಕ್ಸ್ಕ್ಲೂಸಿವ್ ವಿಡಿಯೋ ತೋರಿಸ್ತಾ ಇದ್ದೀವಿ ನೋಡಿ, ಹೆಂಗೆ ಹತ್ತಿದ್ದಾರೆ ಜನಗಳು ಅಂತ. ಒಂದು ಸಣ್ಣ ಈ ಥರದ್ದು ಮರಗಳು ಅವು ಮುರಿದ್ರೆ ಬೀಳ್ತವೆ, ಹತ್ತಿದ್ರೆ ಬೀಳ್ತವೆ. ಅಂಥರದ ಮರ ಹತ್ತಿದ್ರೆ ಬದುಕುಳಿಯೋಕೆ ಸಾಧ್ಯನಾ? ಕನ್ನಡಿಗರು ಯೋಚನೆ ಮಾಡಬೇಕು. ಸಿನಿಮಾ ಅಭಿಮಾನಿಗಳೇ ಇರಲಿ, ಯಾವುದೇ ನಟನ ಆರಾಧಕರೇ ಇರಲಿ, ಕ್ರಿಕೆಟ್ ಆರಾಧಕರೇ ಇರಲಿ, ಕೊನೆಗೆ ನಿಮ್ಮ ಜೀವ ಬಹಳ ಮುಖ್ಯ ಕಣ್ರಪ್ಪ. ನಿಮ್ಮನ್ನೇ ನೆಚ್ಚಿಕೊಂಡು ನಿಮ್ಮ ಕುಟುಂಬ ಇರುತ್ತೆ. ಯಾವ ಕ್ರಿಕೆಟ್ ಪ್ಲೇಯರ್ ಬಂದು ನಿಮ್ಮ ಮನೆಗೆ ನಿಮ್ಮ ಬದುಕನ್ನು ರೂಪಿಸಲ್ಲ, ನೀವೇ ನಿಮ್ಮ ಮನೆಗೆ ಆಧಾರ ಆಗಿರ್ತೀರಿ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಅಭಿಮಾನ ಹುಚ್ಚು ತನಕ ಹೋಗಬಾರ್ದು, ಹೋದರೆ ದುರಂತಗಳು ನಡೀತವೆ ಅನ್ನೋದಕ್ಕೆ ಇದು ಸಾಕ್ಷಿ, ಇದು ಸಾಕ್ಷಿ. ನಾನು ಅಭಿಮಾನವನ್ನು ಖಂಡಿಸ್ತಾ ಇಲ್ಲ, ನಾನು ಅಭಿಮಾನವನ್ನು ವಿರೋಧಿಸ್ತಾ ಇಲ್ಲ. ಆದರೆ ಅದು ಅತಿರೇಕಕ್ಕೆ ಹೋದರೆ ಏನೆಲ್ಲ ಆಗ್ತವೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ತುಂಬ ನೋವಾಗ್ತಾ ಇದೆ. ಬೇಕಿರಲಿಲ್ಲ ಇಷ್ಟೊಂದು ಜನ ಬಂದು ಜಮಾಯಿಸೋದಕ್ಕೆ. ಸರ್ಕಾರ ಏನೋ ಅಲ್ಲಿನ ವ್ಯವಸ್ಥೆ ಏನೋ ಲಂಗು ಲಗಾಮ್ ಹಾಕ್ಲಿಲ್ಲ, ಹಾಗಂತೇಳಿ ಜನ ನುಗ್ಲೇಬೇಕು ಅಂತ ಏನಾದ್ರು ಕಾನೂನಿತ್ತ? ನೀವಿದ್ದ ಸ್ಥಳದಲ್ಲಿಯೇ ಮೊಬೈಲ್ನಲ್ಲಿ, ಲೈವ್ನಲ್ಲಿ, ಮಾಧ್ಯಮಗಳ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ನೋಡಬಹುದಿತ್ತು, ಕಣ್ತುಂಬಿಕೊಳ್ಬೋದಿತ್ತು, ಎಂಜಾಯ್ ಮಾಡ್ಬೋದಿತ್ತು. ಅಲ್ಲಿಗೆ ಬರ್ರಿ ಅಂತೇಳಿ ಎಲ್ಲ ಆಹ್ವಾನ ಏನು ಕೊಟ್ಟಿರಲಿಲ್ಲ. ನೋಡಿ, ದುರಂತ ನಡೆದು ಬರೋಬ್ಬರಿ 10 ಜನ RCBಯ ಅಭಿಮಾನಿಗಳು ಸಾವನ್ನಪ್ಪಿರುವಂಥದ್ದು. ಯಾವುದಕ್ಕೆ ಆಗಲಿ ಒಂದು ಮಿತಿ ಇರಬೇಕು, ಅತಿ ಆಗಬಾರ್ದು. ಯಾವುದು ಅಭಿಮಾನವೇ ಆಗಲಿ ಯಾವುದೇ ಆಗಲಿ, ಅತಿಯಾದಾಗ ಈ ರೀತಿ ದುರಂತಗಳು ನಡೆಯುತ್ತವೆ.
ಅಪ್ಡೇಟ್ ಬರ್ತಾ ಇದೆ. ಗಾಯಾಳುಗಳನ್ನು ವಿಚಾರಿಸಿದ BY Vijayendra. Bowring ಆಸ್ಪತ್ರೆಗೆ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಭೇಟಿ ಕೊಟ್ಟಿದ್ದಾರೆ. ಗಾಯಾಳುಗಳನ್ನು ಪೊಲೀಸ್ ಆಯುಕ್ತರು ವಿಚಾರಿಸಿದ್ದಾರೆ. ವೈದೇಹಿ ಆಸ್ಪತ್ರೆಗೆ BY Vijayendra ಭೇಟಿ ಕೊಟ್ಟು ಮಾತಾಡಿಸಿರುವಂಥದ್ದು. ಗಾಯಾಳುಗಳನ್ನು ವಿಚಾರಿಸಿದ BY Vijayendra. Bowring ಆಸ್ಪತ್ರೆಗೆ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಭೇಟಿ ಕೊಟ್ಟು ಗಾಯಾಳುಗಳನ್ನು ಮಾತನಾಡಿಸಿದ್ದಾರೆ. ಸರ್ಕಾರ ಹೇಳ್ಬೇಕೀಗ, ಸರ್ಕಾರ ಉತ್ತರ ಕೊಡಬೇಕು. ಏನು ಉತ್ತರ ಕೊಟ್ರೇನು, ಏನು ಸಮರ್ಥನೆ ಮಾಡ್ಕೊಂಡ್ರೇನು ಬಂತು? ಕೊನೆಗೂ ನೋವನ್ನು ಸಂಕಟವನ್ನು ಅನುಭವಿಸುವುದು ಯಾರು ಸಾವನ್ನಪ್ಪಿದಾರಲ್ಲ ಆ ಕುಟುಂಬಸ್ಥರು ಮಾತ್ರ. ಇದು ಅರ್ಥ ಆಗಬೇಕು. ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಇಡೀ ಬೆಂಗಳೂರು, ಇಡೀ karnataka ಒಂದು ರೀತಿ RCB ತಂಡ ಟ್ರೋಫಿಯನ್ನು ಗೆದ್ದಿದ್ದು, 18ನೇ ಆವೃತ್ತಿಯಲ್ಲಿ ಗೆದ್ದಿದ್ದು ಖುಷಿಯ ವಿಚಾರ ಆಗಿತ್ತು. ಆ ಒಂದು ಖುಷಿಯ ವಿಚಾರವನ್ನು ಮತ್ತಷ್ಟು ಇಮ್ಮಡಿಗೊಳಿಸುವ ಸಲುವಾಗಿ ರಾಜ್ಯ ಸರ್ಕಾರ ಅವ್ರನ್ನ ಕರೆಸ್ಕೊಂಡು ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ಚಿಂತನೆ ಮಾಡ್ತು, ಕರೆಸ್ಕೊಳ್ತು. ಆದರೆ ಯೋಜನೆ ಯೋಚನೆ ಮಾಡಿಕೊಳ್ಳಿಲ್ವಾ, ಒಂದು ತಯಾರಿ ಇರಲಿಲ್ವಾ ಅನ್ನುವಂಥ ಪ್ರಶ್ನೆ ಬರುತ್ತೆ ಈಗ. ಇದನ್ನ ಏನನ್ಬೇಕು? ಶುದ್ಧ ಅವಿವೇಕ, ಹುಚ್ಚುತನ, ಮೂರ್ಖತನ ಅಂತ ಕರೆದ್ರೂ ತಪ್ಪಿಲ್ಲ. ಯಾಕೆಂದರೆ ಈ ರೀತಿ ಸಂಭ್ರಮಾಚರಣೆ ಮಾಡಲೇಬೇಕು ಅಂತ ಇಲ್ಲಿ ಸಂವಿಧಾನದಲ್ಲಿ ಏನಾದರೂ ರೂಲ್ಸ್ ಇದೆಯಾ ಸ್ವಾಮಿ?
ಜನರ ತೆರಿಗೆಯ ಹಣವನ್ನ, ಸರ್ಕಾರದ ಆಡಳಿತದ ಯಂತ್ರವನ್ನ ಇದಕ್ಕೆ ಬಳಕೆ ಮಾಡ್ಕೋಬೇಕಾ? ನಿಮಗೆ ಅಷ್ಟೊಂದು ಪ್ರೀತಿ ಇದ್ರೆ ಆಯ್ತು, ಇರಬೇಕು. ಒಂದು ಚಹಾ ಕೂಟನೋ ಆ ಒಂದು ಟೀಮನ್ನ ಕರೆಸಿ ಒಂದೊಳ್ಳೆ ಊಟನೋ ಮಾಡಿಸಿ ಹಾಕ್ಬಿಟ್ರೆ ಮುಗ್ದೋಯ್ತಪ್ಪ. ಈ ರೀತಿ ಜಾತ್ರೆ ಮಾಡಿಕೊಂಡು ಆ ಜಾತ್ರೆಗೆ ಈ ಅಭಿಮಾನಿಗಳು ಬಂದು ನೋಡಿ ಈಗ ಸಾವನ್ನಪ್ಪಿದ್ದಾರೆ. ಯಾರು ಆ ಕುಟುಂಬಕ್ಕೆ ಈಗ ಧೈರ್ಯ ಹೇಳೋರು? ಆ ಕುಟುಂಬದ ಪ್ರಶ್ನೆ ಏನು? RCB ತಂಡದವ್ರು ಏನಾದ್ರು ಕೇಳ್ಕೊಂಡಿದ್ರ ನಮ್ಮನ್ನು ಕರೆದು ಸನ್ಮಾನ ಮಾಡ್ರಿ ಅಂತ? ಇದು ಬಿಸ್ನೆಸ್. ಭಾವನೆಗಳು ಒಂದು ಕಡೆ ಆದರೆ ಒಪ್ಕೊಳ್ಳೋಣ. ನಮ್ಮ ತಂಡ, ನಮ್ಮ ನಾಡು, ನಮ್ಮ ಹೆಸರು, ಬೆಂಗಳೂರಿನ ಹೆಸರು ಒಪ್ಕೊಳ್ಳೋಣ. ಇದಷ್ಟೇ ಇಲ್ಲ ಸ್ವಾಮಿಯಲ್ಲಿ, ಅಲ್ಲಿ ಬಿಸ್ನೆಸ್ ಇದೆ, ಹಣ ಇದೆ. ನಮ್ಮ ಅಭಿಮಾನಕ್ಕೆ ಒಂದು ಮಿತಿ ಇರಬೇಕಲ್ಲ. ಈಗ ಈ 10 ಜನ, ಈಗಾಗಲೇ ಸಾವಿನ ಸಂಖ್ಯೆ ಇನ್ನೆಷ್ಟು ಜನ ಗೊತ್ತಿಲ್ಲ ನಮಗೆ, ಸಾವಿನ ಸಂಖ್ಯೆ ಕಡಿಮೆ ಆಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಈ ಜೀವ ಕಳೆದುಕೊಂಡ ಕುಟುಂಬದವರ ಕತೆ ಏನು? ಅವರ ಕುಟುಂಬಕ್ಕೆ ಇವರೇ ಆಸರೆ ಆಗಿರ್ತಾರೆ. ಅವ್ರಿಗೇನು ಉತ್ತರ ಕೊಡ್ತೀರಿ? ಇದರಿಂದ ಅರ್ಥ ಆಗೋದೇನು ಅಂದರೆ, ಸರ್ಕಾರಕ್ಕೆ ಒಂದು ವಿವೇಕ ಇರಬೇಕು, ಯಾವ ಕಾರ್ಯಕ್ರಮವನ್ನು ನಡೆಸಬೇಕು, ಹೇಗೆ ನಡೆಸಬೇಕು ಅನ್ನೋದು ಒಂದಾದರೆ, ಅಭಿಮಾನಿಗಳಿಗೂ ಅಭಿಮಾನಕ್ಕೂ ಒಂದು ಮಿತಿ ಇಲ್ಲದೆ ಇದ್ರೆ, ಈ ರೀತಿ ಹುಚ್ಚು ಹುಚ್ಚು ಅಭಿಮಾನಗಳಿದ್ರೆ ಈ ರೀತಿ ದುರಂತಗಳಾಗೇ ಆಗ್ತವೆ. ಸೆಲೆಬ್ರೇಷನ್ ತಪ್ಪಲ್ಲ, ಅಭಿಮಾನ ತಪ್ಪಲ್ಲ, ಆದರೆ ಅತಿರೇಕ ಖಂಡಿತ ತಪ್ಪು, ಅವಿವೇಕ ಖಂಡಿತ ತಪ್ಪು, ಹುಚ್ಚು ಅಭಿಮಾನ ಖಂಡಿತ ತಪ್ಪು. ನಿಮ್ಮ ಅಭಿಮಾನ ಈ ರೀತಿ ಹುಚ್ಚುತನಕ್ಕೆ ಹೋದ್ರೆ ಇನ್ನೇನ್ರಿ ಆಗುತ್ತೆ?
ಮರ ಹತ್ತೋದು, ಆ ಬಸ್ಗಳಲ್ಲಿ ಜೋಲಿ ಹೊಡೆಯೋದು, ಹಿಂಗೆ ಹುಚ್ಚು ಥರ ಆಡಿದ್ರೆ ಇನ್ನೇನಾಗುತ್ತೆ? ಪೊಲೀಸರು ಪಾಪ ಎಷ್ಟು ಜನರನ್ನ ಕಂಟ್ರೋಲ್ ಮಾಡ್ತಾರೆ? ಒಂದೇ ಸಲಕ್ಕೆ ಲಕ್ಷಾಂತರ ಜನ ಜಮಾಯಿಸಿದ್ರೆ ನೂರಾರು ಸಾವಿರಾರು ಪೊಲೀಸರು ಏನು ಮಾಡ್ತಾರೆ? ಕೈ ಚೆಲ್ಲಿ ಕುಳಿತು ಬಿಡ್ತಾರೆ. ಈಗ ಇಲ್ಲಿ ನಡೆದಿರೋದು ಅದೇ. ಇಲ್ಲಿ ಪೊಲೀಸರ ತಪ್ಪು ಖಂಡಿತ ಇಲ್ಲ. ನಿನ್ನೆ ರಾತ್ರಿ ಪೂರ್ತಿ ಇಡೀ ಬೆಂಗಳೂರು ಸಂಭ್ರಮದಲ್ಲಿ ಮುಳುಗಿತ್ತು. ಯಾರು ನನ್ನ